ಗಣೇಶ್ ಅವರು 10 ವರ್ಷ ಆದ್ಮೇಲೆ ಬಹುಶಃ ಥಿಯೇಟರ್ ಬರ್ತಿರೋದು ಅನ್ಸುತ್ತೆ.
ಈಗ ಒಬ್ರು ದಂಪತಿ ಬಂದಿರಿ ಸರ್, ದಂಪತಿ.
ನನ್ಗೆ ಗೊತ್ತಿರೋ ಹಾಗೆ ನೀವು ಆಗ ಹೇಳ್ದಂಗೆ ಶ್ರಾವಣಿ ಸುಬ್ರಹ್ಮಣ್ಯ ಅನ್ಸುತ್ತೆ ಥಿಯೇಟರ್ ವಿಸಿಟ್ ಮಾಡಿ, ಅದಾದ್ಮೇಲೆ ಬಂದೇ ಇರಲಿಲ್ಲ.
ಹೌದು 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 ಹೌದು.
ಸೊ ಈ ಕ್ರೌಡು, ಈ ಅಭಿಮಾನಿಗಳ ಪ್ರೀತಿ ಹೇಗನ್ಸುತ್ತೆ ಗಣೇಶ್ ಅವ್ರಿಗೆ?
ನಾನು ಹೇಳ್ದಲ್ಲ, ಈ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ನಾವೆಲ್ಲ ಒದ್ದಾಡೋದು. ಈ ಎಕ್ಸ್ಪೀರಿಯನ್ಸು ಆ ಪ್ರೇಕ್ಷಕರ ಮಧ್ಯೆ ಕೂತ್ ನೋಡೋದು, ಅವರ ಖುಷಿ ಹೇಗಿರುತ್ತೆ. ನಾ ಕೂತ್ಕೊಂಡು ಯಾವುದೇ ಆರ್ಟಿಸ್ಟು ಪಿಕ್ಚರ್ ಕೂತ್ಕೊಂಡು ನೋಡ್ಬೇಕಾದ್ರೆ ಪಿಕ್ಚರ್ ನೋಡ್ತಿರಲ್ಲ, ನಾವು ಅಕ್ಕಪಕ್ಕದಲ್ಲಿ ನೋಡ್ತಾ ಇರ್ತೀವಿ. ಇವ್ರ ಹತ್ರ ಇವ್ರು ನಕ್ಕಿದ್ರ, ಫೈಟ್ ಮಾಡ್ಬೇಕಾದ್ರೆ ಚೇರ್ಗೆ ಹೊಡೆದ್ರ, <laughs> ಇದನ್ನ ನೋಡ್ತಾ ಇರ್ತೀವಿ. ಇದೇ ಬೆಸ್ಟ್ ಎಕ್ಸ್ಪೀರಿಯನ್ಸ್. ಕೊನೆಯದಾಗಿ ಥಿಯೇಟ್ರಿಗೆ ಬಂದು ಸಾವಿರಾರು ಜನ ಮಧ್ಯೆ, ಅಂದ್ರೆ 1000 ಜನ ಅಂದ್ರೆ 2000 ಕಣ್ಣು, 2000 ಕಣ್ಣು ನಮ್ಮನ್ನು ನೋಡ್ತಾ ಇರುತ್ತೆ, ನಮ್ ಎರಡು ಕಣ್ಣು ಅವರು ನೋಡ್ತಾ ಇರುತ್ತೆ, ಹೇಗೆ ಇವ್ರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ. ಲೈಫಲ್ಲಿ ಒಂದು ಫುಲ್ ಹೌಸಲ್ಲಿ ಆ ಶಿಳ್ಳೆ ಚಪ್ಪಾಳೆ ಒಟ್ಟಿಗೆ ಕಲಾವಿದ ಕೂತ್ಕೊಂಡು ನೋಡೋದಿದೆಯಲ್ಲ, ಅದೇ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್.
ಸರ್, ಈಗ ಒಂದು ದಂಪತಿ ಬಂದಿದ್ರು, ಅವರು ಮದುವೆಯಿಂದ ನಿಮ್ಮ ಸಿನಿಮಾ ನೋಡಿ ಮದುವೆಯಾಗಿ ಮಕ್ಕಳಾಗಿದೆ, ಆದ್ರೂ ಕೂಡ ತೆರೆ ಮೇಲೆ ನಿಮ್ಮ ತುಂಟತನ ಮಿಸ್ ಆಗಲ್ಲ.
ಅದಾಯ್ತು ಕಣ, ಆಯ್ತು.
ಸೊ ಒಂದಷ್ಟು ಜನ ಹೇಳ್ಬಿಟ್ಟು ಹೋಗಿದ್ರು, ಅಂದ್ರೆ ತೆಲುಗಿನಲ್ಲಿ ತ್ರಿವಿಕ್ರಮ್ ಸ್ಟೈಲ್ ಆಫ್ ಸಿನಿಮಾ ಇದೆ, ಆ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ ಅಂತ. ಸೊ ನಿಮ್ಮ ತುಂಟತನ ಮತ್ತೆ ಈ ತರದಂತ ಕ್ವಾಲಿಟಿ ಬಗ್ಗೆ.
ನಾನು ಯಾವಾಗಲೂ ಹೇಳ್ತೀನಿ, ತುಂಟತನ ಇರಬೇಕು. ತುಂಟತನ ಇದ್ರೆ ಜೀವನೋತ್ಸಾಹ, ಜೀವನೋತ್ಸಾಹ ಅದು. ಈಗ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಯಾರಾದ್ರೂ ವಲ್ಗರಾಗಿ ಮಾತಾಡಿದ್ರೆ ನಾವು ಅಂಥವ್ರ ಜೊತೆ ಜಾಸ್ತಿ ಸೇರಲ್ಲ. ಏ ವಲ್ಗರ್ ಮಾತಾಡ್ತಾನಪ್ಪ ಅವನು ಅಂತ. ಆದ್ರೆ ತುಂಟತನ ಜೀವನೋತ್ಸಾಹ. ತುಂಟತನ ಇದ್ರೆ ನೀವು ಯಾವ್ದಾದ್ರು ಸೀನು ಸ್ವಲ್ಪ ಇನ್ನೇನು ಬೀಳ್ತಾ ಇದೆ ಅಂದಾಗ ಆ ತುಂಟತನದ ಒಂದು ಡೈಲಾಗ್ ಬಂದ್ರೆ ಅದು ಸಿನಿಮಾ ಪೂರಕವಾಗಿದ್ರೆ ಬಹಳ ಖುಷಿ ಕೊಡುತ್ತೆ. ಹಾಗಾಗಿ ಈ ಸಿನಿಮಾ ನೀವು ನೋಡ್ಬೇಕು, ಎವ್ರಿ 2 ಸೀನ್ಸ್ 1 ಸೀನ್ ಆ ತುಂಟತನ ಕಾಣಿಸ್ತಾ ಇರುತ್ತೆ, ನಗ್ತಾ ಇರ್ತೀವಿ. ಪ್ರತಿಯೊಬ್ಬ ಕಲಾವಿದ, if you C ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾ ಅಲ್ಲಿ ಫಸ್ಟ್ ಹಾಫ್ ಇಂದ ಹಿಡಿದು ಕ್ಲೈಮ್ಯಾಕ್ಸ್ ವರೆಗೂ ಬರುವಂತಹ ಎಲ್ಲಾ ಪಾತ್ರಕ್ಕೂ ರೌಂಡ್ ಆಫ್ ಇದೆ. ಯಾವುದು ಬಂದ ಪುಟ್ಟ ಹೋದ ಪುಟ್ಟ ಅಂತ ಅಲ್ಲ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತನ್ನದೇ ಆದ ಒಂದು ಇದು ಏನಿದೆ ಘನತೆ ಇದೆ. ಆದ್ರೆ ಎಲ್ಲಾ ಪಾತ್ರನೂ ಆ ಕೃಷ್ಣನ ಪಾತ್ರದ ಸುತ್ತಮುತ್ತನೇ ಬಂದು ಹೋಗ್ತಾ ಇರುತ್ತೆ. ಸೊ ಎಲ್ಲ ಕ್ರೆಡಿಟ್ ಗೋಸ್ಟು ನಮ್ಮ ಶ್ರೀನಿವಾಸ ರಾಜ್ ಅವರು.
ಸರ್, ಲವ್ ಸ್ಟೋರಿಗೆ ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಮಾಡೋದಿಲ್ಲ, ತುಂಬಾ ಕಷ್ಟ.
Ganesh sir.
ಥ್ರಿಲ್ಲರ್ ಆದ್ರೂ ಮಾಡ್ಬೋದು, ಬಟ್ ಕತೆ ಕೇಳೋ ಭಯ ಆಯ್ತಾ ಸರ್, ಹೆಂಗೋ ಜನ ಅಕ್ಸೆಪ್ಟ್ ಮಾಡ್ಕೋತಾರೆ ಇದನ್ನ ಅಂತ, ಬಹಳ ಟ್ರಿಕ್ಕಿ ಅದು.
ಸರಿ, ಅದು ಆ ಚಾಲೆಂಜಿಂಗ್ ಇತ್ತು. ನೀವು ಸಿನಿಮಾ ರಿಲೀಸ್ಗಿಂತ ಮುಂಚೆ ನೀವೆಲ್ಲ ಏನ್ ಕತೆ ಅಂದಾಗ ನನಗೆ ಹೆಂಗ್ ಹೇಳೋದು ಇದು, ಈಗ ಕತೆನ ನಾನ್ ಲೀನಿಯರ್ ಅಲ್ಲಿ ಮಾಡಿದೀವಿ, ಒಂದ್ಸಲಿ ನೋಡಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ I can tell. ಆ ನಾನ್ ಲೀನಿಯರ್ ಈ ತರ ಕತೆ, ಸಾಂಸಾರಿಕ ಕತೆಗಳೆಲ್ಲ ಎಲ್ಲ ಪ್ರೀತಿಯ ಬಗ್ಗೆ, ಗೆಳತಿ ಗೆಳೆಯನ ಬಗ್ಗೆ ಹೇಳಬೇಕಾದ್ರೆ ತುಂಬಾ ಕಷ್ಟ ನಾನ್ ಲೀನಿಯರ್ ಕನೆಕ್ಟ್ ಮಾಡೋದು. ಸೊ ಆ ಥರದಲ್ಲಿ ನಮ್ಮ ರಾಜು ತುಂಬಾ ಒಳ್ಳೆ ಕೆಲಸ ಮಾಡಿ, ಸ್ಪೆಷಲ್ ನಮ್ಮ editor Prakash has done fantastic.
Mostly ಬಹುಶಃ ಗಣೇಶ್ ಸರ್ ಮದುವೆ ಆಗಿರೋ ಹುಡುಗಿನೇ ಮೊದ್ಲೇ ಇನ್ನೊಂದ್ಸಲ ಲೈನ್ ಹೊಡೆದ್ಬಿಟ್ಟು ಮದುವೆ ಆಗೋ ಅದೃಷ್ಟ ನಿಮ್ಮೊಬ್ಬರಿಗೆ ಅನ್ಸುತ್ತೆ.
ಯಾವ್ದ್ರಲ್ಲಿ?
ಗಣೇಶ್ ಸರ್, ಸಿನಿಮಾ ನಿನ್ನೆ ಶಿಲ್ಪಾ ಮ್ಯಾಮ್ ನೋಡೋದ್ರ ಜೊತೆಗೆ ಯಾವ ಸೀನಿಗೆ ಕನೆಕ್ಟ್ ಆದ್ರು ಮತ್ತೆ ಯಾವ ಸಾಂಗ್ ತುಂಬಾ ಇಷ್ಟಪಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಅನ್ನುವಂಥದ್ದು?
ಅಲ್ಲ. ಏನು ಸಿಕ್ಕೇ ಇಲ್ಲ. ನಾನು ರಾತ್ರಿ 11:30 12 ಗಂಟೆ ಆಯಿತು. Then ಬೆಳಿಗ್ಗೆಯಿಂದ ಮತ್ತೆ ಓಡಾಡ್ತಾನೆ ಇದ್ದೀವಿ. ಈಗ ಹೋಗಿ ಕೇಳ್ಬೇಕು. ಆ್ಯಂಡ್ ಕೇಳಿದಾಗ ತುಂಬ ಖುಷಿಯಾಗಿದ್ಲು, ಚೆನ್ನಾಗಿದೆ ಅಂತ. ಏನು ಮಾಡೋದು, ಎಲ್ಲ ಸಿನಿಮಾಲಿ ಡೈರೆಕ್ಟ್ರು ಎರಡು ಹುಡುಗಿನ ತರ್ತಾರೆ, ಇಲ್ಲ ಇನ್ನೇನು ನಾನು ನೋಡಿದಾಗ ಮದುವೆ ಮಾಡಿಸ್ಬಿಟ್ಟಿರ್ತಾರೆ.
ಸರ್, ರಿಯಲ್ ಲೈಫ್ ಅಲ್ಲಿ ಸೆಲೆಕ್ಟಿವ್ ಅಮ್ನೀಷಿಯಾ ಆದ್ರೆ ಗಣೇಶ್ ಅವ್ರು ಯಾವ್ದನ್ನ ಮರೆಯಕ್ಕೆ ಇಷ್ಟಪಡ್ತಾರೆ? ಯಾವ ಡ್ಯೂರೇಷನ್ ಲೈಫ್, ಯಾವ ಡ್ಯೂರೇಷನ್ ಮರೆಯೋದಕ್ಕೆ ಇಷ್ಟಪಡ್ತಾರೆ ಲೈಫ್ ಅಲ್ಲಿ?
ಆ? ಇಲ್ಲ, ಯಾವುದು ಆ ಥರ ಏನಿಲ್ಲ. ರಿಯಲ್ ಲೈಫಲ್ಲಿ ಆಗಲ್ಲ ಅದು.
ಆಗಲ್ವಾ ಸರ್?
ಹಾ, ಇಲ್ಲ.
ಹಂಗಾರೆ ಇಲ್ವಾ ಅದು?
ನಂದು elephant memory.
Thank you sir.
Thank you sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.